ಯಾರಾದ್ರೂ ಹಳೆ ಕಾಂಗ್ರೆಸ್ ಅವ್ರು ನನ್ನ ಮನೆಗೆ ಬಂದಾಗ ನಾವು ಅವರಿಗೆ ತಿರಸ್ಕಾರ ಮಾಡೋದು, ಅವ್ರಿಗೆ ಸರಿಯಾಗಿ ಸ್ಪಂದನೆ ಮಾಡಿಲ್ಲ, ಅವ್ರು ಹೇಳಿದ ಕೆಲಸ ಮಾಡಿಲ್ಲ ಅಂತ ಹೇಳಿ ಒಬ್ರು ಬೇಕಾದ್ರೆ ಫೋನ್ ಹಚ್ಚಿದ್ರು. ಏ ಸಾಹೇಬ, ಅವತ್ತಿನ ನನಗೆ ಎದಿಲ್ಲ ಹಳೆ ಕಾಂಗ್ರೆಸ್ ಸರ್, ಹಿಂದೆ ನಾನು ಬೇಕೋತಿದ್ದಿಲ್ಲ. ಈಗ ನಮ್ಮ ನಮ್ಮ ಪಾರ್ಟಿ ಒಳಗೆ ನಿನ್ನ ಪಾರ್ಟಿಯಾಗ ನಾ ಬಂದ್ಮೇಲೆ ನಿನ್ನ ಗೌರವ ಕೊಡಕತ್ತಿದ್ದಿಲ್ಲ. ಮತ್ತೆ ಹಳಿದ ಹೊಸದ ಯಾಕಲಾಕತ್ತೀರಿ ನೀವು? ಏ ಸುಮ್ಮನೆ ಬಾಯ್ ಮಾಡು. ಈ ಕಡೆ ಇಪ್ಪತ್ತು ವರ್ಷ ನಾನು ಬೇದದಿಲ್ಲಪ್ಪ, ನಿನ್ನ ಬೇದದಿಲ್ಲ. ಅತಿ ಹೆಚ್ಚು ಬೇದ ಇವನ, ಹಿಕ್ಕಮುಕ್ಕ ಜಾಯ್ಸ ಇವನ. ಇವನು ಸತ್ತಿರ ಮೊಮ್ಮಗನ, ನಾನು ಸತ್ತಿರ ಮೊಮ್ಮಗನ. ಇವನು ನೋಡಿ ಬಿಡ್ತಾನ ತಂದವನು ಇವನ. ಮತ್ತೆ ಈಗ ಬಂದ ಮೇಲೆ ನಿನ್ ಮ್ಯಾಗ ಶೇಂಗಾ ತುರ್ಸ್ಬೇಕಲ್ಲ, ನಿನ್ನ ಗೌರವದಿಂದ ನಡ್ಸ್ಕೊಳಕತ್ತೇನೋ ಅಗೌರವದಿಂದ ನಡ್ಸ್ಕೊಳತ್ತೇನೆ? ಮತ್ತೆ ನನಗೆ ಯಾಕೆ ನೀವು ಹಳೆ ಕಾಂಗ್ರೆಸ್ ಹೋಸ ಕಾಂಗ್ರೆಸ್ ಅಂತ ಹೆಸರು ಹಾಕಿದ್ದೀರಿ? ನೀ ಅಂದಿಲ್ಲ ಮರಣ ಓ ಅಂದಿಲ್ಲ. ದಯಮಾಡಿ ಯಾವುದೇ ಹೋಸ ಕಾಂಗ್ರೆಸ್ ಹಳೆ ಕಾಂಗ್ರೆಸ್ ಇಲ್ಲ, ನಾವೆಲ್ಲರೂ ಕೂಡ ಒಂದೇ ಪಕ್ಷದಾಗ ಅದೀವಿ, ಒಂದೇ ಪಕ್ಷದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಹಳಬರು ಅಷ್ಟೇ ಗೌರವದಿಂದ ನೋಡಿದೀನಿ, ಹೊಸಬರು ಅಷ್ಟೇ ಗೌರವದಿಂದ ನೋಡಿದೀನಿ. ಇವನು ಎದ್ದು ದರ್ಗಾ ದೂರಿನ ಪವಣೆ ಮತ್ತು ನಾನು ಸಣ್ಣ ಮಾಡಿದ್ರೆ ನೀನು ಮೊದಲು ವಿರೋಧ ಮಾಡ್ತಿದ್ದಿಲ್ಲ, ಮಾಡ್ತಿದ್ದಿಲ್ಲ ಕಾಂಗ್ರೆಸ್ ಅಲ್ಲಿ. ಈಗ ನೀವು ಬಂದಾಗ ಯಾವಾಗ ಅಗೌರವ ತೋರಿಸಿ, ಮತ್ತೆ ಹಳೆ ಕಾಂಗ್ರೆಸ್ ಹೋಸ ಕಾಂಗ್ರೆಸ್ ಯಾಕೆ ಏನ್ ತಿಳ್ಕೊಳಕ್ ಹೋಗ್ಬೇಡ್ರಿ, ಯಾವ್ದು ಸಂಬಂಧ ಇಲ್ಲ. ನಮ್ಮ ಸ್ವಾರ್ಥಕ್ಕೆ ಏನೇನೇ ಏನೇನೇ ಒಂದು ಅಪಾದನೆಗಳು ಮಾಡ್ತಿರ್ತಾರೆ.